ಇನ್ನೊಂದು ಪಾಯಿಂಟ್ ಮಿಸ್ ಆಗಿದೆ ನಿಮಗೇನು ಏನೋ ಹೇಳ್ತಾ ಇದ್ದೇನೆ ಅಂತಲೂ ಗೊತ್ತಾಗಲ್ಲ, ಸುಮ್ಮನೆ ಏನೋ ಮಾತಾಡ್ತಾ ಇರ್ತೀರ ಸೆಂಟ್ರ್ ಸೆಂಟ್ರಲ್ಲಿ. ಅದೇ ಹೇಳಿದೆ, ಎನ್ ಎಮ್ ಎಮ್ ಎಸ್ ಬಿಟ್ಟು ನೆಕ್ಸ್ಟ್ ವೀಕ್ ಯಾರು ಬರಬೇಡ್ರಿ, ನನ್ನ ಮೈಂಡು ಡೈವರ್ಟ್ ಆಗುತ್ತೆ, ನಾನು ಹೇಳ್ಕೊಡೋದು ವೇಸ್ಟ್ ಆಗುತ್ತೆ. ಅವರಾದ್ರು ಕಲೀರಿ, ಒಂದು ಐದು ಜನ ಪಾಸ್ ಆಗಿ. ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ಕಾಲು ದಿನ ಅಂದಾಗ ಐವತ್ತೆರಡು ವಾರ ಒಂದಿನ ಆಯ್ತು. ಈಗ ಇದು ಸಾಮಾನ್ಯ ವರ್ಷ ನಾವು ಲೆಕ್ಕ ಹಾಕಿದ್ದು, ಸಾಮಾನ್ಯ ವರ್ಷ. ನಾವು ಅಧಿಕ ವರ್ಷಕ್ಕೆ ಲೆಕ್ಕ ಹಾಕ್ಲಿಲ್ಲ. ಅಧಿಕ ವರ್ಷ ಲೆಕ್ಕ ಹಾಕಿದ್ರೆ ಎಷ್ಟು ಬರ್ತದೆ ಶೇಷ? ಗೊತ್ತಾ ಯಾರಿಗಾದ್ರು? ಇಲ್ಲಿ ಶೇಷ ಒಂದ್ ಬಂತಲ್ಲ, ಎರಡು ಹೆಂಗೆ ಅಂದ್ರೆ ಏಳು ಐದು ಮೂವತ್ತೈದು, ಒಂದು ಆರು ಇಳಿಸ್ಕೊಂಡ್ವಿ,
ಶೇಷ ಎರಡು ಸರ್.
ಏಳು ಎರಡು
ಏಳು ಎರಡನೇ ಹದಿನಾಲ್ಕು, ಎರಡು ಉಳಿಯುತ್ತೆ.
ಹದಿನಾ ಹದಿನಾರಲ್ಲಿ ಹದಿನಾಲ್ಕು ಕಳೆದ್ರೆ ಎರಡು.
ಅಂದ್ರೆ ಕ್ಲಿಯರ್ ಆಯ್ತಾನೆ? ಅಧಿಕ ವರ್ಷದಲ್ಲಿ ಎಷ್ಟು ದಿನ ಉಳಿತದೆ?
ಎರಡು.
ಎರಡು. ಸಾಮಾನ್ಯ ವರ್ಷದಲ್ಲಿ ಒಂದು ಉಳಿತದೆ.
ಒಂದು.
ಇದು ಇಲ್ಲೂ ಅಷ್ಟೇ ಬರೋದು, ಐವತ್ತೆರಡು ವಾರ ಎರಡು ದಿನ. ಸಾಮಾನ್ಯ ವರ್ಷದಲ್ಲಿ ಐವತ್ತೆರಡು ವಾರ ಒಂದ್ ದಿನ. ಮುನ್ನೂರ ಅರವತ್ತೈದು ಕಾಲು ದಿನ ಯಾಕಂದ್ರೆ ನಾಲ್ಕು ಕಾಲು ದಿನಗಳು ಸೇರಿ ಒಂದು ಎಕ್ಸ್ಟ್ರಾ ಆಗುತ್ತೆ. ಅದಕ್ಕೆ ನಾವು ನಾಲ್ಕು ವರ್ಷ ಒಂದ್ಸರಿ ಅಧಿಕ ವರ್ಷ ಅಂತ ಹೇಳೋದು. ಕನ್ನಡ ಬರ್ತದಾ? ಬರುತ್ತಲ್ಲ? ಹೇಳಿದ್ದು ನೋಡು ಅಂತ, ಬರ್ಕೊ ಅಂತಲ್ಲ. ಬರ್ಕೊ ಅಂದ್ರೆ ತಿನ್ನಕ್ ಹೋಗ್ತೀಯಾ? ಇಲ್ಲ ತಾನೆ? ಈ ಅರ್ಧ ಗಂಟೆ ಬಿಟ್ಟು ಕೇಳಿದ್ರೆ ಏನಂತಾರೆ ಗೊತ್ತಾಗಲ್ಲ ನಿಮಗೆ. ಈಗ ಗೊತ್ತಾಗಲ್ಲ. ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಸಿ ಪಾತ್ರೆ ಉಚ್ಚಕ್ಕೆ ಕಳಿಸ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ನಾನು ಓದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ. ನಾನೇನೇನು ಹೇಳ್ತೀನಿ ಎಲ್ಲ ನೆನ್ಪಿಟ್ಕೊಳ್ರಿ ಕ್ಲೀನಾಗಿ, ನಿಮ್ಗೆ ಯಾವ ನೆನಪಾಗುತ್ತೆ. ನಾವು ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಎಸ್ ಎಲ್ ಸಿ ಇದ್ದಾಗ ನಮ್ಮ ಮಾಸ್ಟರ್ ಇದ್ರು, ಬಿ ನಾಗೇಂದ್ರಪ್ಪ ಅಂತ. ಅವ್ರು ಹಿಂಗೆ ಎಲ್ಲ ಕ್ಲೀನಾಗಿ ಬೈದ್ ಬೈದು ಹೇಳ್ತಾ ಇದ್ರು, ನೀವು ಹಿಂಗೆ ಇರ್ತೀರಾ, ಹಿಂಗೆ ಇರುತ್ತೆ ನಿಮ್ಮ ಭವಿಷ್ಯ ಅಂತ. ನಾವೀಗ ಏನಾರು ಆದಾಗ ನಾನು ಅವ್ರು ನೆನ್ಸ್ಕೊಂತೀನಿ ದಿನ, ಇವ್ರು ಹಿಂಗೆ ಹೇಳಿದ್ರು ಹಿಂಗೆ ನಡೀತಾ ಇದೆ. ಯಾರ್ಯಾರು ಓದಲ್ಲ, ನೀವೆಲ್ಲ ಬಸ್ಸಲ್ಲಿ ಕ್ಲೀನರು ಕಂಡಕ್ಟರ್ ಆಗ್ತೀರಾ ಅಂದ್ರೆ ಅವರೆಲ್ಲ ಹಂಗೆ ಇದ್ದಾರೆ, ಹಂಗೆ ಆಗಿದ್ದಾರೆ. ನಾವು ಯಾರ್ಯಾರು ಓದ್ತಾ ಇದ್ವಿ ನಾವೆಲ್ಲ ಇಂಜಿನಿಯರ್ ಡಾಕ್ಟರ್ಗಳಾಗಿದ್ದೀವಿ. ಯಾರು ಹುಡುಗಿಯರಿಗೆ ಏನು ಹೇಳಿದ್ರು ನೀವು ಇಲ್ಲಿ ತಮಾಷೆ ಮಾಡ್ತೀರಾ ಇದಾಗ್ತೀರಾ, ಅವರೆಲ್ಲ ಆಲ್ರೆಡಿ ಇಪ್ಪತ್ತು ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಆಗಿದ್ದಾರೆ. ಕೆಲವರು ಮೂವತ್ತು ವರ್ಷದವರೆಗೆ ಮದುವೆ ಆಗಲಿಲ್ಲ, ಅವರೆಲ್ಲ ಚೆನ್ನಾಗಿ ಓದ್ಬಿಟ್ಟು ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಓದಬೇಕು ಅಂತ ನಿಮಗೆ ಚಾಲೆಂಜಿಂಗ್ ಇದ್ರೆ ಅವೆಲ್ಲ ಆಗುತ್ತೆ. ತಮಾಷೆ ಮಾಡ್ಕೊಂತ ಇದ್ರೆ ಈ ತಮಾಷೆ ನಿಮಗೆ ಫ್ಯೂಚರಿಗೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಯಾರಿಗೂ ಪ್ರಾಬ್ಲಮ್ ಆಗಲ್ಲ. ಟೀಚರ್ಗಳಿಗೆ ತಿಂಗಳ ತಿಂಗಳ ಸಂಬಳ ಬರ್ತದೆ, ನಿಮಗೆ ಹೇಳ್ಕೊಟ್ಟಿಲ್ಲ ಅಂದ್ರೆ ಬರ್ತದೆ, ಹೇಳ್ಕೊಟ್ರು ಬರ್ತದೆ. ಕಲಿಬೇಕಾಗಿರೋದು ನೀವು, ಅವ್ರ ಹಿಂದೆ ಬಿದ್ದು ಕ್ವಶನ್ ಕೇಳಬೇಕಾಗಿರೋದು ನೀವು. ಜಾಸ್ತಿ ಕ್ವಶನ್ ಕೇಳಿದ್ರೆ ಅವ್ರು ನಿಮ್ಮ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾರೆ.
ನೋಡಿರ ಕ್ಲಾಸಲ್ಲಿ ಯಾರಾದರೂ ಮಾಸ್ಟ್ರು ಆಗಲಿ ಮಿಸ್ ಆಗಲಿ ಒಬ್ಬ ಹುಡುಗನ ಭಾಳ ಇಷ್ಟಪಡ್ತಾರಲ್ಲ, ಹುಡುಗಿನ ಅಷ್ಟು ತುಂಬಾ ಇಷ್ಟಪಡ್ತಾರೆ. ಯಾಕಂದ್ರೆ ಅವ್ರು ಸ್ವಲ್ಪ ಚೆನ್ನಾಗಿ ಓದ್ತಾ ಇರ್ತಾರೆ. ಅಬ್ಸರ್ವ್ ಮಾಡಿದಾರೆ ಯಾರಾದ್ರೂ? ಮಾಡಿದ್ರಲ್ಲ? ಎಲ್ಲರಿಗೆ ಯಾಕೆ ಮಾತಾಡ್ಸಲ್ಲ, ಅವನಿಗೆ ಯಾಕೆ ಮಾತಾಡ್ತಾರೆ, ಅವಳಿಗೆ ಯಾಕೆ ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತು, ಅವನು ಸ್ವಲ್ಪ ಚುರುಕಿದ್ದಾನೆ, ಏನೋ ನಾಲೆಜ್ ಇದೆ, ಏನೋ ಮಾಡ್ತಾನೆ, ಅವನಿಗೆ ಸಪೋರ್ಟ್ ಮಾಡೋಣ ಅಂತ. ಉಳಿದವರೆಲ್ಲ ಹೆಂಗಿದ್ರೆ ನಿಮ್ಮ ಮನೆಯಲ್ಲೂ ಹಂಗೆ ಟ್ರೀಟ್ ಮಾಡೋದು. ನೀವು ನೂರು ರೂಪಾಯಿ ಕೊಟ್ಟರೆ ನೀವು ಕರೆಕ್ಟಾಗಿ ಚೇಂಜ್ ಮನೆಗೆ ತಂದು ಕೊಡು, ನಿಮ್ಮಪ್ಪ ಇಲ್ಲ ನಿಮ್ಮಮ್ಮ ನಿನಗೆ ದುಡ್ಡು ಕೊಡ್ತಾರೆ. ಮನೆಗೆ ಇನ್ನೂ ಮೂರ್ನಾಲ್ಕು ಜನ ಇರಲಿ, ಅವ್ರಿಗೆ ಕಳ್ಸಲ್ಲ, ಸರಿ ಇಲ್ಲ ಸರಿಯಾಗಿ ತೊಗೊಂಬರಲ್ಲ ಅಂತ. ತರಕಾರಿ ತರಕ್ಕೆ ಕಳ್ಸಿದಾಗ ಕ್ಲೀನಾಗಿ ಹುಡುಕಿ ಚೆನ್ನಾಗಿರೋ ತರಕಾರಿ ತಗೊಂಬ, ನಿಮ್ಮಮ್ಮ ಹುಡುಗ ಆದ್ರೂ ನಿಮಗೆ ಕಳಿಸ್ತಾರೆ, ಹುಡುಗಿ ಕಳ್ಸಲ್ಲ. ಅಬ್ಸರ್ವ್ ಮಾಡ್ರಿ ಬೇಕಾದ್ರೆ, ಚಿಕ್ಕ ಚಿಕ್ಕ ವಿಷಯಗಳೆಲ್ಲ ಇವು. ಇವನ್ನೆಲ್ಲ ಅವರು ಕಾಮನ್ ಸೆನ್ಸ್ನಲ್ಲಿ ಯೂಸ್ ಮಾಡ್ತಾರೆ, ಅವ್ರು ಓದಿರಲ್ಲ ಅಷ್ಟೇ, ಬಟ್ ನಿಮ್ಕಿನ್ನ ಹಂಡ್ರೆಡ್ ಟೈಮ್ಸ್ ಅವರಿಗೆ ಕಾಮನ್ ಸೆನ್ಸ್ ಇರ್ತದೆ. ಒಂದೆರಡು ಸರಿ ಕೊಳ್ತಿರೋ ತರಕಾರಿ ತಗೊಂಬರ್ರಿ, ನಿಮಗೆ ಕಳ್ಸೋದಿಲ್ಲ ಅವ್ರು, ಅವರೇ ಹೋಗ್ತಾರೆ ಲೇಟ್ ಆದ್ರೂ ಪರವಾಗಿಲ್ಲ. ಯಾಕಂದ್ರೆ ನೀವು ಯೂಸ್ಲೆಸ್ ಅಂತ ಗೊತ್ತಾಗ್ಬಿಡ್ತದೆ ಅವ್ರಿಗೆ. ನೀವು ಯಾರು ಹೆಂಗೆ ಅಂತ ನೀವು ಪ್ರೂವ್ ಮಾಡ್ಕೋಬೇಕಂದ್ರೆ ಅವ್ರೇನಾರು ಕೆಲಸ ಹೇಳಿದ್ರೆ ಸೀರಿಯಸ್ ಆಗಿ ಮಾಡ್ಬೇಕು. ಅವ್ರೇನಾದ್ರು ಹೇಳಿದಾಗ ಅವ್ರು ಮರ್ತೋದ್ರು ಕೆಲಸ ಮಾಡಿ ಹೇಳ್ಬೇಕು, ಅಮ್ಮ ನೀನು ಹೇಳಿದ್ದೆ, ಅಪ್ಪ ನೀನು ಹೇಳಿದ್ದೆ, ನಾನು ಇದನ್ನ ಮಾಡಿದ್ದೀನಿ ಅಂತ. ಆಗ ಅವ್ರು ನಿಮಗೆ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಕೊಡ್ತಾರೆ. ಅರ್ಥ ಆಯ್ತಾ? ಇಲ್ಲಂತೂ ಬ ಬಂದು ಏನೋ ಕೆಲಸ ಮಾಡ್ತಾ ಇಲ್ಲ, ಮನೆಗಾದ್ರೂ ಅದು ಸ್ವಲ್ಪ ಮಾಡಿ, ಆಗ ಅವ್ರಿಗೆ ಖುಷಿ ಆಗುತ್ತೆ, ಏನೋ ಒಂದು ಮಾಡ್ತಾ ಇದ್ದೀರ ಅಂತ. ಅರ್ಥ ಆಗ್ತದೆ ಹೇಳ್ತಾ ಇರೋದು? ನೀವು ಎಷ್ಟು ಸೀರಿಯಸ್ ಆಗಿ ನಿಮ್ಮ ಜೀವನ ತಗೊಂತೀರೋ ಅಷ್ಟು ಚೆನ್ನಾಗಿರ್ತೀರ. ಎಷ್ಟು ಜನ ಇದ್ದಾರೆ ಸಿನಿಮಾದಲ್ಲಿ? ತುಂಬಾ ಜನ ಇದಾರಲ್ಲ, ಹೀರೋಗಳು ಹೀರೋಯಿನ್ಗಳು ತುಂಬಾ ಜನ ಇದಾರಲ್ಲ. ಮತ್ತೆ ಒಬ್ಬನೇ ಯಾಕೆ ಸೂಪರ್ ಸ್ಟಾರ್ ಆಗ್ತಾನೆ? ಅವನೆಲ್ಲರ ಮಾತು ಕೇಳ್ತಾನೆ. ಚಿಕ್ಕ ಚಿಕ್ಕವ್ರು ಹೇಳಿದ್ರು ಕೇಳ್ತಾನೆ, ದೊಡ್ಡವ್ರು ಹೇಳಿದ್ರು ಕೇಳ್ತಾನೆ, ಡೈರೆಕ್ಟರ್ ಹೇಳಿದ್ರು ಕೇಳ್ತಾನೆ, ಎಲ್ಲರ ಮಾತು ಕೇಳ್ತಾನೆ. ರಾತ್ರಿ ಎರಡು ಗಂಟೆ ಮೂರು ಗಂಟೆ ಆದ್ರೂ ಅವ್ನು ಸ್ಕೂಲ್ ಶೂಟಿಂಗ್ ಸ್ಪಾಟಲ್ಲಿ ಇರ್ತಾನೆ. ಟೈಮ್ ಆಯ್ತು ಮನೆಗೆ ಹೋಗ್ತೀನಿ, ಲೇಟ್ ಆಯ್ತು ಹಿಂಗೇನು ಹೇಳಲ್ಲ. ಕಮಿಟ್ಮೆಂಟ್ ಕೊಡ್ತಾನೆ, ಕೆಲಸ ಮುಗಿಸ್ತಾನೆ. ಆಗಿಲ್ಲ ಅಂದ್ರೆ ಅವನೇ ಕೇಳ್ತಾನೆ, ನಾನು ಶೂಟಿಂಗ್ ಸ್ಪಾಟಲ್ಲಿ ಇರೋದು ನನಗೆ ಗೊತ್ತದು. ಅವಾಗೇನಾಗುತ್ತೆ, ಸಿನಿಮಾ ಸಕ್ಸಸ್ ಆಗುತ್ತೆ. ಅವನು ಮಾಮೂಲಿ ಸೈಡ್ ಆಕ್ಟರ್ ಆದವನು ಹೀರೋ ಆಗ್ತಾನೆ, ಹೀರೋ ಆದವನು ಸೂಪರ್ ಸ್ಟಾರ್ ಆಗ್ತಾನೆ. ಗೊತ್ತಾಯ್ತಲ್ವಾ? ಎಷ್ಟು ಗೊತ್ತಲ್ಲ, ಸೈಡ್ ಆಕ್ಟರ್ ಅವನು ಸೂಪರ್ ಸ್ಟಾರ ಯಾರಂತ ಗೊತ್ತಿರ್ಲಿಲ್ಲ ಅವನಿಗೆ, ಗೊತ್ತಿದ್ದ ಕರ್ನಾಟಕದಲ್ಲಿ ಅಷ್ಟೇ. ಇವತ್ತು ಅವನಿಗೆ ವರ್ಲ್ಡಲ್ಲಿ ಎಲ್ಲರೂ ಗೊತ್ತು. ಅವನು ಹೆಂಗ್ ಗೊತ್ತು ಅಂದ್ರೆ ಏನು, ಅವನೇನು ಮೇಲಿಂದ ಇಳಿದು ಬಂದ ಇಲ್ಲ ತಾನೆ, ಅವನು ಎಲ್ಲ ಇಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದವನು. ಹಂಗೆ ನೀವು ಏನಾರು ಒಂದು ಮಾಡ್ಬೇಕು, ಸುಮ್ಮನೆ ಕೂತ್ಕೊಂಡ್ರೆ ಏನೂ ಸಿಗಲ್ಲ, ಹುಡುಕ್ಬೇಕು ಏನಾರು ಹೊಸದಾಗಿ. ಅರ್ಥ ಆಯ್ತಲ್ಲ? ಹಾ, ಇಷ್ಟೆಲ್ಲ ಬರ್ಕೊಳೋ ಮುಂಚೆ ಒಂದೇ ಒಂದು ಕ್ವಶನ್ ಕೇಳ್ತೇನೆ ನೋಡೋಣ, ಎಷ್ಟೋ ತನಕ ಹೇಳಿದ್ದೇನಲ್ಲ ಎಷ್ಟು ಕರೆಕ್ಟಾಗಿ ಆನ್ಸರ್ ಮಾಡ್ತೀರಾ ಅಂತ. ನೀವು ಹನ್ನೆರಡು ಚಾಕ್ಲೇಟ್ ತಗೊಂಡ್ರೆ ಕರೆಕ್ಟಾ, ಅಂಗಡಿಯವನು ಹದಿನೆಂಟು ರೂಪಾಯಿ ತಗೊಂತಾನೆ. ಹಂಗಾರೆ ಒಂದ್ ಚಾಕ್ಲೇಟ್ ಒಂದ್ ಚಾಕ್ಲೇಟಿನ ಬೆಲೆ ಎಷ್ಟು?
ಹನ್ನೆರಡು.
ಹನ್ನೆರಡು ರೂಪಾಯಿನ?
ಚಾಕ್ಲೇಟ್ ಬೆಲೆ ಒಂದು.
ಹಾ, ಒಂದು ರೂಪಾಯಿನಾ? ಒಂದು ರೂಪಾಯಿ ಒಂದು ಚಾಕ್ಲೇಟ್ ಆದ್ರೆ ಹನ್ನೆರಡು ಚಾಕ್ಲೇಟ್ಗೆ ಎಷ್ಟಾಯ್ತು? ಮತ್ತೆ ಆರು ರೂಪಾಯಿ ನಿಮ್ ತಾತ ಕೊಡ್ತಾನ, ನೀನು ಬಿಟ್ಬಿಡ್ತೇವೆ ಅಂಗಡಿಗೆ. ಮತ್ತೆ ಅವ್ನು ಒಂದು ರೂಪಾಯಿ ಒಂದು ಅಂತ ಹೇಳ್ಬಿಟ್ಟು ನಿನ್ನ ಹತ್ರ ಇಪ್ಪತ್ತು ರೂಪಾಯಿ ಇಸ್ಕೊಂಡು ಎರಡು ರೂಪಾಯಿ ಚೇಂಜ್ ಕೊಟ್ರೆ ಸುಮ್ಮನೆ ಬರ್ತೀಯ? ಇಂಥ ಬೇಸಿಕ್ ಕ್ವಶನ್ಗಳು ಅರ್ಥ ಮಾಡ್ಕೊ ಫಸ್ಟ್. ನಾನು ಇಲ್ಲಿಂದ ನಿಮಗೆ ಹೇಳ್ಕೊಡ್ಬೇಕು, ನನಗೆ ಅಷ್ಟು ಟೈಮ್ ಇಲ್ಲ, ನಾನು ಅಷ್ಟು ದಿನ ಬರೋದೇ ಇಲ್ಲ. ಅದೇ ಪ್ರಾಬ್ಲಮ್ ನಿಮಗೆ, ನಿಮಗೆ ಬೇಸಿಕ್ಸೇ ಗೊತ್ತಿಲ್ಲ. ಹಾ, ಹೆಂಗ್ ಒಂದೂವರೆ,
ಸರ್ ಒಂದು ಕಾಲು.
ಹೆಂಗೆ ಒಂದು ಕಾಲು, ಅದೇ ಹೆಂಗೆ ಬರ್ಲಿ ತೋರಿಸ್ಬ, ಜಲ್ದಿ ಬಾ, ಟೈಮ್ ಇಲ್ಲ, ಬಾರ. ಒಂದೂವರೆ ಅಂದ್ರೆ ಬಾ ತೋರ್ಸು. ಸುಮ್ಮನೆ ಗಾಳಿಯಲ್ಲಿ ಮಾತಾಡೋದಲ್ಲ. ಅಂದ್ರೆ ನಿಮ್ಮ ಹತ್ರ ಪೆನ್ನು ಪೇಪರ್ ಇದೆ, ಈಗ ಉಪಯೋಗಿಸಲ್ಲ, ಈಗ ಲೆಕ್ಕ ಮಾಡಲ್ಲ. ನಾನು ಇಲ್ಲಿ ಹೇಳ್ತೀನಲ್ಲ, ಅವಾಗ ಬರ್ಕೊಂತೀರ. ಮಾಡ್ರಿ ನೋಡೋಣ, ಎರಡು ನಿಮಿಷ ಟೈಮ್ ಕೊಡ್ತೀನಿ. ಹನ್ನೆರಡು ಚಾಕ್ಲೇಟಿಗೆ ಹದಿನೆಂಟು ರೂಪಾಯಿ ಆದ್ರೆ ಒಂದು ಚಾಕ್ಲೇಟಿಗೆ ಎಷ್ಟು?
ಒಂದು ಪಾಯಿಂಟ್ ಐದು.
ಹಾ,
ಒಂದು ರೂಪಾಯಿ ಐದು.
ಐದು ಪೈಸಾನ?
ಐವತ್ತು ಐವತ್ತು ಪೈಸೆ.
ತೋರ್ಸ್ ಬಾ ಬಾ, ಹೆಂಗ್ ಮಾಡಿದೆ ಬಾ, ಜಲ್ದಿ ಬಾ, ಟೈಮ್ ಇಲ್ಲ. ಇನ್ನು ಎರಡು ಮೂರು ಲೆಕ್ಕ ಅಂತ ಹೇಳೋದು, ಟೈಮ್ ಆಯ್ತು. ಹಾಕ. ಹಾ, ಸಾಕು ಸಾಕು ಸಾಕು. ನಾನು ಹೇಳ್ತಾ ಇಲ್ಲ, ನಿನಗೆ ಗೊತ್ತಿಲ್ಲ ಲೆಕ್ಕ, ಅವನಿಗೆ ಹೇಳ್ತಾ. ಫಸ್ಟ್ ನೀನ್ ನೆಟ್ಟಗಾಗು ನೋಡು. ಇಷ್ಟು ತಿಳ್ಕೊ ಫಸ್ಟ್, ಇಷ್ಟು ತಿಳ್ಕೊಂಡ್ರೆ ಸಾಕು, ಅವ್ನು ಮುಂದೇನ್ ಮಾಡ್ತಾನಂತ ನನಗೆ ಗೊತ್ತಾಗುತ್ತೆ. ನಿನಗೆ ಹಿಂಗ್ ಬರ್ಕೊಳೋದೇ ಗೊತ್ತಿಲ್ಲ, ಅವನಿಗೆ ಹೇಳಕ್ ಹೋಗ್ತಾನೆ. ನಿನ್ಕಿನ್ನ ಜಾಸ್ತಿ ಆಯ್ತು ಅವನಿಗೆ ಸ್ವಲ್ಪ ನಾಲೆಜ್, ಕಲ್ತ್ಕೊಂಡ್ ಕಡೆ ಮಾಡ. ನಿಮ್ಗೆ ಹೆಂಗ್ ಬರ್ಕೋಬೇಕು, ಹೆಂಗ್ ಡಿವೈಡ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅವ್ನು ಒಂದು ಕಾಲ ಅಂತಾನೆ, ಒಂದೂವರೆ ಅಂತಾನೆ, ಬಾಯಿ ಬಂದಂಗೆ ಮಾತಾಡ್ತಾರೆ. ಅದೇ ಗೊತ್ತಿಲ್ಲ ನಿಮಗೆ, ಇನ್ನೇನು ಇಂಥ ದೊಡ್ಡ ಲೆಕ್ಕ ಮಾಡ್ತೀರ ಅದು. ಹ್ಮ್, ಹೇಳ, ಎಕ್ಸ್ಪ್ಲೇನ್ ಮಾಡು.
ಸರ್
ಈ ಕಡೆ ಬಾರಿ, ಕಾಣಿಸಲ್ಲ, ಈ ಕಡೆ ನಿಂತ್ಕೊ. ಹಾ,
ಸರ್ ಹದಿನೆಂಟು ಹದಿನೈದು ಹನ್ನೆರಡು ಚಾಕ್ಲೇಟ್ ತಗೊಂಡಿದ್ದೀವಿ ಸರ್.
ಹ್ಮ್ ಹ್ಮ್
ಆದರೆ ಹದಿನೆಂಟು ರೂಪಾಯಿ ಅಂದರೆ ಒಂದು ಚಾಕ್ಲೇಟ್ಗೆ ಏನಂತ ಡಿವೈಡ್ ಮಾಡಿ.
ಗೊತ್ತಿಲ್ಲ ಲೆಕ್ಕ. ಹನ್ನೆರಡು ರೂಪಾಯಿ ಹನ್ನೆರಡು ಚಾಕ್ಲೇಟ್ ಕೊಟ್ಟಿದ್ದಾರೆ, ಹದಿನೆಂಟು ರೂಪಾಯಿ ಕೊಟ್ಟಿದ್ದಾನೆ, ಅವನಿಗೆ ಲೆಕ್ಕ ಗೊತ್ತಿಲ್ಲ. ಅದಕ್ಕೆ ಅವನು ಹಿಂಗ್ ಭಾಗಾಕಾರ ಮಾಡ್ತಾನೆ. ಹನ್ನೆರಡನ್ನ ಹೊರಗಿಟ್ಕೊಂತಾನೆ, ಹದಿನೆಂಟು ರೂಪಾಯಿ ಅವ್ನು ದುಡ್ಡು ಕೊಟ್ಟಿರೋದ್ರಿಂದ ಮಾಡ್ತಾನೆ. ಹನ್ನೆರಡು ರೂಪಾಯಿಂದ ಹದಿನೆಂಟನ್ನು ಬಾಕ್ಸಿಗೆ ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ. ಹನ್ನೆರಡ ಒಂದೇ ಹನ್ನೆರಡು, ಎಂಟರಲ್ಲಿ ಎರಡು ಹೋದ್ರೆ ಆರು, ಮುಂದೆ ಏನೂ ಇಲ್ಲ, ಆರು ಹನ್ನೆರಡು. ಇದು ದೊಡ್ಡ ಸಂಖ್ಯೆ ಇದೆ, ಇದು ಚಿಕ್ಕದಿದೆ, ಇದರಿಂದ ಇದು ಭಾಗ ಆಗಲ್ಲ. ಅದಕ್ಕೆ ಏನ್ ಮಾಡ್ತಾನೆ, ಡಾಟ್ ಇಟ್ಕೊಂತಾನೆ, ಪಾಯಿಂಟ್. ಕರೆಕ್ಟಾ? ಪಾಯಿಂಟ್ ಇಟ್ಕೊಂಡಾಗ ಆಟೋಮೆಟಿಕ್ ನಾವು ಸೊನ್ನೆ ಇಳಿಸ್ಕೋಬಹುದು. ಅದು ಗಣಿತದಲ್ಲಿ ರೂಲ್ಸ್ ಇದೆ. ಹಂಗಾಗಿ ಏನ್ ಮಾಡ್ತಾನೆ ನೆಕ್ಸ್ಟ್, ಹನ್ನೆರಡರಿಂದ ಹನ್ನೆರಡು ಎರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರು ಮೂವತ್ತಾರು, ಹನ್ನೆರಡು ನಾಲ್ಕು ನಲವತ್ತೆಂಟು, ಹನ್ನೆರಡು ಐದು ಅರವತ್ತು, ಶೇಷ ಸೊನ್ನೆ ಉಳಿದಿದೆ. ಹಂಗಾಗಿ ಒಂದು ರೂಪಾಯಿ ಐವತ್ತು ಪೈಸಾ ಕೊಟ್ರೆ ಒಂದು ಚಾಕ್ಲೇಟ್ ಅವ್ನು ಕೊಡ್ತಾನೆ.
ಇದು ಲಾಂಗ್ ಐಡಿಯಾ, ಉದ್ದಕ್ಕೆ ಯೋಚನೆ ಮಾಡೋದು. ಕೊಡ್ರಿ ಒಂದು ಚಪ್ಪಾಳೆ ಅಟ್ಲೀಸ್ಟ್ ನಿಮ್ಮೆಲ್ಲದ್ರಲ್ಲಿ ಏನಾದ್ರು ಮಾಡಿ. ನೆಕ್ಸ್ಟ್ ಎಲೆಕ್ಷನ್ ಬರುತ್ತೆ, ಎಲ್ಲ ಅಲ್ಲಿ ಹೋಗ್ರಿ ಚಪ್ಪಾಳೆ. ಇದನ್ನ ಇನ್ನೊಂದು ತರ ಹೆಂಗ್ ಲೆಕ್ಕ ಮಾಡ್ಬೋದು ಅಂದ್ರೆ, ಅದ್ರಂಗಿಲ್ಲ, ಹಂಗೆ ಡೈರೆಕ್ಟ್ ಆಗಿ ನಿಮ್ಮಂಗ ನಿಮ್ಮಪ್ಪ ನಿಮ್ಮಮ್ಮ ನಿಮಗೆ ಓದಿರಲ್ಲ, ಅವ್ರಿಗೆ ಗೊತ್ತು ಚೇಂಜ್ ಎಷ್ಟು ಇಸ್ಕೋಬೇಕು ಅಂತ. ಗಾಡಿಯಲ್ಲಿ ತರಕಾರಿ ತಗೋಬೇಕಾದ್ರೂ ಒಂದ್ ರೂಪಾಯಿ ಕಮ್ಮಿ ಮಾ ಇಸ್ಕೊಳಲ್ಲ, ಫುಲ್ ಚೇಂಜ್ ಇಸ್ಕೊಂತಾರ ಅವ್ರು. ಅವ್ರ ಕ್ಯಾಲ್ಕುಲೇಷನ್ ಹೆಂಗ್ ಮಾಡ್ತಾರೆ ಅಂದ್ರೆ, ಹನ್ನೆರಡು ಚಾಕ್ಲೇಟಿಗೆ ಹನ್ನೆರಡು ರೂಪಾಯಿ ಆದ್ರೆ ಎಷ್ಟು ಉಳೀತು? ಎಷ್ಟು ಉಳೀತು? ಆರು ರೂಪಾಯಿ ಉಳಿತಾನೆ. ಹಾ, ಆರಲ್ಲಿ ಹನ್ನೆರಡರ ಅರ್ಧ ಎಷ್ಟು? ಹನ್ನೆರಡರ ಅರ್ಧ ಎಷ್ಟು?
ಆರು.
ಹಾ, ಹನ್ನೆರಡಕ್ಕೆ ಹನ್ನೆರಡು ಅಂದ್ರೆ ಇಲ್ಲಿ ಒಂದ್ ರೂಪಾಯಿಗೆ ಒಂದ್ ಚಾಕ್ಲೇಟ್ ಆಯ್ತು. ಅದ್ರ ಅರ್ಧ ಅಂದ್ರೆ ಎಷ್ಟು? ಪಾಯಿಂಟ್ ಫೈವ್, ಒಂದೂವರೆ. ಅರ್ಥ ಆಯ್ತಾ? ಆಗಿಲ್ಲ? ನಿಮ್ಗೆ ಅರ್ಥ ಆಗಲ್ಲ ಜಲ್ದಿ. ನಂದೆಲ್ಲ ಶಾರ್ಟ್ ಕಟ್, ಸಿಂಪಲ್ ಮೆಥಡ್. ಹನ್ನೆರಡು ಚಾಕ್ಲೇಟು ಗೊತ್ತಾಯ್ತಾ? ಒಂದು ಚಾಕ್ಲೇಟಿಗೆ ಒಂದ್ ರೂಪಾಯಿ ಆದ್ರೆ ನಾವು ಕೊಟ್ಟಿದ್ದೆಷ್ಟು? ಹದಿನೆಂಟು ರೂಪಾಯಿ. ಅರ್ಥ ಆಯ್ತಾ ಹೇಳಿದ್ದು? ಹನ್ನೆರಡು ಚಾಕ್ಲೇಟಿಗೆ ಒಂದ್ ರೂಪಾಯಿ ಲೆಕ್ಕ ಹಾಕಿದ್ರೆ ಹನ್ನೆರಡು ರೂಪಾಯಿ ಆಯ್ತು. ನಾವು ಕೊಟ್ಟಿದ್ದೆಷ್ಟು? ಹದಿನೆಂಟು. ಎಷ್ಟು ಉಳಿತು? ಆರು ರೂಪಾಯಿ ಉಳಿತು. ನೀವು ಡೈರೆಕ್ಟ್ ಆಗಿ ಇಲ್ಲಿಂದ ಲೆಕ್ಕ ಹಾಕಿ, ಹನ್ನೆರಡರಲ್ಲಿ ಅರ್ಧ ಎಷ್ಟು? ಹನ್ನೆರಡಕ್ಕೆ ಒಂದ್ ರೂಪಾಯಿಗೆ ಒಂದ್ ಚಾಕ್ಲೇಟ್ ಅಂದ್ರೆ ಹನ್ನೆರಡರಲ್ಲಿ ಅರ್ಧ ಅಂದ್ರೆ ಏನೆಷ್ಟು? ಇಲ್ಲೆಷ್ಟಾಯ್ತು? Point five. ಅರ್ಧ ಅಲ್ಲೇನಾ ಇದು? ಹನ್ನೆರಡು ಚಾಕ್ಲೇಟಿಗೆ ಹನ್ನೆರಡು ರೂಪಾಯಿ ಕೊಟ್ಬಿಟ್ಟಿದ್ದೀವಿ ಅಂದ್ರೆ ಒಂದ್ ರೂಪಾಯಿ ಬಂತು ಇಲ್ಲಿ. ಇನ್ನು ಆರು ರೂಪಾಯಿ ಉಳಿದಿದೆ. ಆರು ರೂಪಾಯಿನ ಹನ್ನೆರಡಕ್ಕೆ ಡಿವೈಡ್ ಮಾಡ್ಬೇಕಲ್ಲ, ಹನ್ನೆರಡು ಡಿವೈಡ್ ಮಾಡಿದ್ರೆ ಅದ್ರಲ್ಲಿ ಅರ್ಧ, ಹನ್ನೆರಡರಲ್ಲಿ ಅರ್ಧ ಆರು, ಹಂಗಾಗಿ ಜೀರೋ ಪಾಯಿಂಟ್ ಫೈವ್. ಒಂದು ಪಾಯಿಂಟ್ ಫೈವ್ ಅಂದ್ರೆ ಒಂದೂವರೆ ರೂಪಾಯಿ ಅಷ್ಟೇ. ಇಷ್ಟು ಮಾಡಕ್ ಟೈಮ್ ಆಗುತ್ತೆ ಅಂದ್ರೆ ಹಿಂಗ್ ಲೆಕ್ಕ ಮಾಡ್ಬೋದು. ನೀವು ಶರ್ಟು ಪ್ಯಾಂಟ್ ತರಕ್ ಹೋಗ್ತೀರಾ, ಮುನ್ನೂರ ಐವತ್ತು ರೂಪಾಯಿ ಅಂತ ಹೇಳ್ತಾ ನಾನು. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ
ಮುನ್ನೂರ ನಲ್ವತ್ತು. ಸರಿ.
ಎಷ್ಟು ಕೊಡ್ತೀರಾ ದುಡ್ಡು? ನೀವು ಶರ್ಟು ಪ್ಯಾಂಟ್ ತಗೊಂತೀರಾ, ಮುನ್ನೂರ ಐವತ್ತು ರೂಪಾಯಿ ಹಾಕಿರ್ತಾನೆ ಅಲ್ಲಿ ಬಿಲ್ಲು, ಪ್ಯಾಂಟ್ ಮೇಲೆ ಟ್ಯಾಗ್ ಮಾಡಿರ್ತಾರಲ್ಲ, ಹಾ, ಅವನು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂತ ಬೋರ್ಡ್ ಹಾಕಿರ್ತಾನೆ ಹೊರಗಡೆ. ಅವಾಗ ನೀವು ಹೇಳ್ಬೋದು ತ್ರೀ ಫಿಫ್ಟಿ ಯಾಕೆ ಸರ್ ನೀವು ಟೆನ್ ಪರ್ಸೆಂಟ್ ಹಾಕಿದ್ರಲ್ಲ ಕೊಡಿ ಅಂತೇಳಿ. ಆಯ್ತು ನೀನು ಕಟ್ ಮಾಡ್ಕೊಡು, ಫೋನ್ ಪೇ ಮಾಡು ಅಂತಾನೆ. ಎಷ್ಟು ಮಾಡ್ತೀಯ? ಹೆಂಗೆ? ಸುಮ್ಮನೆ ಭಯ ಬಂದು ಮಾತಾಡೋದಲ್ಲ, ಅವ್ನು ಲೆಕ್ಕ ಮಾಡು, ಇಲ್ಲ ಪೆನ್ ಪೇಪರ್ ಐತಾನೆ ಲೆಕ್ಕ ಮಾಡಿ. ಆಮೇಲೆ ಮುನ್ನೂರ ಐವತ್ತು ಟೆನ್ ಪರ್ಸೆಂಟ್ ಅಂದ್ರೆ ಹೆಂಗೆ?
ಸರ್, ನೂರಲ್ಲ.
ಹತ್ತು ಎತ್ಬೇಕು ಸರ್, ಹತ್ತು ಪರ್ಸೆಂಟ್.
ಎಷ್ಟರಲ್ಲಿ?
ನೂರಲ್ಲಿ ಹತ್ತು.
ಹಾ, ನಾನು ಅಟ್ಲೀಸ್ಟ್ ಬೇಸಿಕ್ಕಿಂತ ಬರ್ತಾನೆ. ನೂರಲ್ಲಿ ಹತ್ತು ರೂಪಾಯಿ ತೆಗಿಬೇಕು. ಎಷ್ಟಿದೆ ನಮ್ಮ ಹತ್ರ ದುಡ್ಡು? ನಮ್ಮ ಹತ್ರ ಎಷ್ಟಿದೆ ದುಡ್ಡು?
ಮುನ್ನೂರ ಐವತ್ತು.
ಮುನ್ನೂರ ಐವತ್ತು. ಹಂಗಾರೆ ಮೂವತ್ತು ರೂಪಾಯಿ, ಕರೆಕ್ಟಾ? ಇದು ಮುಗೀತು. ನೂರು ರೂಪಾಯಿ ಹತ್ತು ರೂಪಾಯಿ ಹಂಗೆ ತೆಗೆದ್ರೆ ಮೂರು ಸರಿ ತೆಗೆದ್ವಿ ನಾವು, ಯಾಕಂದ್ರೆ ಇಲ್ಲಿ ಮುನ್ನೂರು ರೂಪಾಯಿ ಇದೆ, ಇಲ್ಲಿ ಎಷ್ಟಿದೆ?
ಐವತ್ತು.
ಹಾ, ಐವತ್ತರಲ್ಲಿ ಟೆನ್ ಪರ್ಸೆಂಟ್ ಹೋದ್ರೆ ಎಷ್ಟು? ಅಲ್ಲ, ನೀನ್ ಮುನ್ನೂರಕ್ಕೆ ನೂರು ರೂಪಾಯಿ ಹತ್ತತ್ತು ರೂಪಾಯಿ ಅಂತ ಮೂವತ್ತು ರೂಪಾಯಿ ತಗೊಂಡ್ಬಿಟ್ಟೆ, ಅದ ನಿನ್ನ ಹತ್ರ ಚೇಂಜ್ ಐತಿ. ಈಗ ಐವತ್ತು ರೂಪಾಯಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಲ್ವಾ? ಹಂಗೆ ಕೊಟ್ಬಿಡ್ತೀಯ? ಮತ್ತೆ ಎಷ್ಟು ಮಾಡ್ತೀಯ? ಅದಂಗು ಹತ್ತು ರೂಪಾಯಿ ಆಗುತ್ತೆ
ಐದು ರೂಪಾಯಿ.
ನಲವತ್ತೇಳು.
ನಿನ್ ತಲೆ. ಎಷ್ಟಾಯ್ತಾ? ಐದು ರೂಪಾಯಿ ಹೆಂಗಾಗುತ್ತೆ ನೋಡಿ. ಎಲ್ಲ ಇಲ್ಲೇ ಕಾಣ್ತಾ ಇದೆ, ನಿಮ್ಗೆ ಎಷ್ಟು ಗೊತ್ತಾಗ್ತಾ ಇಲ್ಲ.
ಮೂರು ರೂಪಾಯಿ ಕಟ್ಟಾಗುತ್ತೆ ಸರ್, ಐವತ್ತು.
ಅಲ್ಲಿ ಗೋಡೆ ಹೊಡ್ಕೊಂಡ್ ತಲೆ ಗೋಡೆ ಹೊಡ್ಕೊಳಕ್ ಬರ್ತದೆ ಅಲ್ರೋ? ಸಿಂಪಲ್ ಲೆಕ್ಕ ನಿಮ್ಗೆ ಗೊತ್ತಾಗ್ತಿಲ್ಲಲ್ಲ. ನೂರು ರೂಪಾಯಿಗೆ ಹತ್ತು ರೂಪಾಯಿ ಮೈನಸ್ ಆದ್ರೆ ಐವತ್ತು ರೂಪಾಯಿ ಐದು ರೂಪಾಯಿ ಆಗುತ್ತಲ್ಲೇನೋ? ತಲೆಗೆ ಮಣ್ಣು ತುಂಬ್ಕೊಂಡಿದ್ದೇನೆ ನಿಮ್ಗೆ. ನೂರಕ್ಕೆ ಹತ್ತು ರೂಪಾಯಿ ಮಾಡ್ತಾ ಇದೆ ತಾನೆ? ನೂರು ರೂಪಾಯಿಗೆ ಇದು ಎಷ್ಟು? ಅರ್ಧ ತಾನೆ? ಇದ್ರಲ್ಲಿ ಇದು ಅರ್ಧ ತಾನೆ? ಮುಗೀತು. ಹತ್ತು, ಇಪ್ಪತ್ತು, ಮೂವತ್ತು, ಮೂವತ್ತೈದು. ಮುನ್ನೂರ ಐವತ್ತಲ್ಲಿ ಮೂವತ್ತೈದು ತೆಗೆದ್ರೆ ಎಷ್ಟು ಕೊಡಬೇಕು?
ಮುನ್ನೂರ ಹದಿನೈದು.
ಮುನ್ನೂರ ಹದಿನೈದು ಕೊಡಬೇಕು. ಎಷ್ಟೆಲ್ಲ ಸರ್ಕಸ್ ಮಾಡೋದು ಬೇಡ, ಸಿಂಪಲ್ ನಾನು ತೋರಿಸ್ತೇನೆ, ಹಂಗೆ ಮಾಡಿ. ಈಗ ಅವ್ನು ಮಾಡಿದ್ನಲ್ಲ ಅದೇ ತರ ಲೆಕ್ಕ. ಮುನ್ನೂರ ಐವತ್ತು ರೂಪಾಯಿ ನಾವು ದುಡ್ಡು ಕೊಡ್ತಾ ಇದೀವಿ. ಪರ್ಸೆಂಟ್ ಎಷ್ಟು? Ten percent discount. ಇದು ರೇಟ್, ಇದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಕರೆಕ್ಟಾ? ಹಿಂಗೆ ಮಾಡು. ಎಷ್ಟು ಉಳಿತು? ಒಂದು ಉಳಿತಾ?
ಮೂವತ್ತೈದು.
ನಿದ್ದೆ ಮಾಡ್ತಾ ಇದ್ದೀರಲ್ಲ? ಮೂವತ್ತೈದು ಉಳೀತು. ಮುನ್ನೂರ ಐವತ್ತರಲ್ಲಿ ಮೂವತ್ತೈದು ತೆಗೆದ್ರೆ ಮುನ್ನೂರ ಹದಿನೈದು. ಇದಿಷ್ಟೆಲ್ಲ ಸರ್ಕಸ್ ಮಾಡೋದು ಬೇಡ ಬೇಡ. ಅದನ್ನ ಹೇಳೋದು, ಗಣಿತ ಬಹಳ ಸಿಂಪಲ್, ನಿಮಗೆ ಹೆಂಗೆ ಲೆಕ್ಕ ಮಾಡ್ಬೇಕಂತ ಗೊತ್ತಿರಲ್ಲ ಅಷ್ಟೇ. ನೀನ್ ಟೋಟಲ್ ಅಮೌಂಟ್ ತಗೋ, ಡಿಸ್ಕೌಂಟ್ ನ ಕೆಳಗಡೆ ಹಾಕು, ಇದರಿಂದ ಇದನ್ನ ಡಿವೈಡ್ ಮಾಡು, ಇಲ್ಲಿ ಬರ್ತದೆ ಉಳಿದಿದ್ದು ಎಷ್ಟು, ಆ ಅಮೌಂಟ್ ನ ನಿನ್ ಫುಲ್ ಅಮೌಂಟ್ ಅಲ್ಲಿ ಮೈನಸ್ ಮಾಡಿ ಉಳಿದಿದ್ದ ಅಮೌಂಟ್ ಕ್ಯಾಶ್ ಯಾರು ಕೊಡು, ಫೋನ್ ಪೇ ಮಾಡು, ಕಾರ್ಡ್ ಕೊಡು, ಏನಾದ್ರು.
ಅಡ್ರೆಸ್ ಕೊಡ್ಬಾರ್ದು.
ನೀನ್ ಏ ನೀನ್ಯಾಕೆ ಮಾತಾಡ್ತಾ ಮಾತಾಡ್ತಾ ನೀನ್ ಅವ್ನ ಪಿ ಎನಾ? ಅದೇ ತಾನೇ ನೆಕ್ಸ್ಟ್ ಪಿ ಎನೇ ಆಗೋದು. ಇನ್ನೊಬ್ರು ಕೆಲಸ ಮಾಡೋದಲ್ಲ, ನಿನ್ ಕೆಲಸ ಬೇರೆ ಮಾಡೋದು. ನಿನ್ನೆ ನೋಡು, ಸ್ಕೂಲಲ್ಲಿ ಎಲ್ಲ, ನಿಮ್ ಸ್ಕೂಲಲ್ಲ ಎಲ್ಲ ಸ್ಕೂಲಲ್ಲಿ ಅದೇ ಪ್ರಾಬ್ಲಮ್. ಅವನೇನ್ ಮಾಡ್ಬೇಕು ಅವನಿಗೆ ಗೊತ್ತಿಲ್ಲ, ಇವನ್ ಹೆಂಗ್ ಮಾಡ್ತಾನೆ, ಅವಳಂಗ್ ಮಾಡ್ತಾಳೆ, ಇನ್ನೊಬ್ರದ್ದು ಹೇಳ್ತೀರಾ, ನೀವು ನೆಟ್ಟಿಗಿರೋದು ಗೊತ್ತಿಲ್ಲ. ಫಸ್ಟ್ ನೀವು ನೆಟ್ಟಿಗಿರಿ, ಆಮೇಲೆ ಬೇರೆ ಹೇಳ್ತೀನಿ. ಅರ್ಥ ಆಯ್ತಲ್ವಾ? ಹ್ಮ್ ಡಿಸ್ಕೌಂಟ್ ಹೆಂಗ್ ಲೆಕ್ಕ ಮಾಡ್ಬೇಕು, ಚಾಕ್ಲೇಟ್ ಹೆಂಗ್ ಲೆಕ್ಕ ಮಾಡ್ಬೇಕು, ಎಷ್ಟು ತಿಳ್ಕೊಳ್ರಿ. ಫಸ್ಟ್ ಬೇಸಿಕ್ ಬೇಸಿಕ್ ತಿಳ್ಕೊಳ್ರಿ, ಆಗ ಗೊತ್ತಾಗುತ್ತೆ. ಬರ್ಕೊಳ್ರಿ.